ದಿನೇ ದಿನೇ ಗಗನಕ್ಕೇರ್ತಾ ಇದೆ ಬಂಗಾರದ ಬೆಲೆ. ಮತ್ತೊಮ್ಮೆ ಸಾರ್ವಕಾಲಿಕ ದಾಖಲೆ ಬರೆದಿರೋದು ಚಿನ್ನ. ಇತಿಹಾಸದಲ್ಲಿಯೇ ಯಾವತ್ಯಾವತ್ತಿಗೂ ಕೂಡ ಚಿನ್ನದ ಬೆಲೆ ಇಷ್ಟು ಮೇಲಕ್ಕೆ ಹೋಗಿರಲಿಲ್ಲ ಅಂತ. ಒಂದು ಲಕ್ಷದ ಮೂವತ್ತು ಸಾವಿರದ ಗಡಿ ದಾಟಿಬಿಟ್ಟಿದೆ ಹತ್ತು ಗ್ರಾಂ ಬಂಗಾರದ ಬೆಲೆ. ಹತ್ತು ಗ್ರಾಂ ಬಂಗಾರ ತೊಗೊಳ್ಬೇಕು ಅಂತ ಹೇಳಿದ್ರೆ ಒಂದು ಲಕ್ಷದ ಮೂವತ್ತು ಸಾವಿರ ಇಟ್ಕೊಳ್ಬೇಕು. ಟ್ವೆಂಟಿ ಫೋರ್ ಕ್ಯಾರೆಟ್ ಅಂತ ಕರೀತಾರಲ್ಲ ಶುದ್ಧ ಚಿನ್ನ, ಅದಕ್ಕೀಗ ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಆಯಿತು. ಅಂದರೆ ಹೆಚ್ಚು ಕಡಿಮೆ ನಿಮಗೆ ಹದಿಮೂರು ಸಾವಿರ ರೂಪಾಯಿ ಕೊಟ್ಟರೆ ಒಂದು ಗ್ರಾಮ್ ಸಿಗುತ್ತೆ. ಅದು ಹತ್ತು ಗ್ರಾಮ್ ಬಂಗಾರದ ಬೆಲೆ ನಾನು ಮಾತಾಡ್ತಿರೋದಿಲ್ಲಿ ಒಂದು ಸಾವಿರ ರೂಪಾಯಿ ಏರಿಕೆ ಆಗಿರೋದು. ನಿನ್ನೆ ರಾತ್ರಿ ನಾವು ಬೆಳವಣಿಗೆ ನಾವು ಗಮನಿಸಿದ್ದೀವಲ್ಲ, ನಿನ್ನೆಯಿಂದ ಚೆಕ್ ಮಾಡ್ತಾ ಇದ್ದೀವಿ. ಒಂದು ಸಾವಿರ ರೂಪಾಯಿ ಜಾಸ್ತಿ ಆಯಿತು ಹತ್ತು ಗ್ರಾಮ್ ಚಿನ್ನಕ್ಕೆ ಒಂದೇ ದಿನದಲ್ಲಿ. ಹತ್ತು ಗ್ರಾಮ್ ಚಿನ್ನದ ಬೆಲೆಯಲ್ಲಿ ಎರಡು ಸಾವಿರದ ನೂರ ಐದು ರೂಪಾಯಿ ಕೂಡ ಒಂದು ಕಡೆ ಏರಿಕೆ ಆಗುತ್ತೆ. ಒಂದು ಕೆ ಜಿ ಬೆಳ್ಳಿ ದರದಲ್ಲಿ ಇವತ್ತು ಒಂದು ಕೆ ಜಿ ಬೆಳ್ಳಿ ದರದಲ್ಲಿ ಎರಡು ಸಾವಿರದ ಒಂಬೈನೂರ ನಲವತ್ತು ರೂಪಾಯಿ ಜಾಸ್ತಿ ಆಗಿರೋದು. ಒಂದು ಕೆ ಜಿ ಬೆಳ್ಳಿ ತೊಗೊಳ್ಬೇಕು ಅಂತ ಹೇಳಿದ್ರೆ ಒಂದು ಲಕ್ಷದ ಐವತ್ತೇಳು ಸಾವಿರದ ನಾಲ್ಕು ನೂರು ರೂಪಾಯಿ ಇರಬೇಕು. ಈ ವರ್ಷ ಚಿನ್ನ ನಲವತ್ತ್ಮೂರು ಸಾವಿರ ರೂಪಾಯಿ ಜಾಸ್ತಿ ಆಯಿತು. ಇದೇ ಒಂದೇ ವರ್ಷದ ಕಥೆ ನಾವು ಮಾತಾಡ್ತಿರೋದು. ಹತ್ತು ಗ್ರಾಮ್ ಚಿನ್ನದ ಕಥೆ ಮಾತಾಡ್ತಾ ಇದ್ದೀವಿ. ನಲವತ್ತ್ಮೂರು ಸಾವಿರ ರೂಪಾಯಿ ಈ ವರ್ಷದಲ್ಲೇ ಜಾಸ್ತಿ ಆಗಿರೋದು. ಬೆಳ್ಳಿ ಎಷ್ಟಾಯಿತು ಅಂತ ಹೇಳಿದ್ರೆ ಅರವತ್ತೆರಡು ಸಾವಿರ ರೂಪಾಯಿ ಜಾಸ್ತಿ ಆಯಿತು, ಇದು ಕೆ ಜಿ ಲೆಕ್ಕದಲ್ಲಿ. ಈ ವರ್ಷಾಂತ್ಯಕ್ಕೆ ಹತ್ತು ಗ್ರಾಮ್ ಚಿನ್ನ ಎರಡು ಲಕ್ಷ ಮುಟ್ಟುವಂತಹ ಸಾಧ್ಯತೆ ಇದೆ. ಒಂದು ಎರಡು ತಿಂಗಳು ಕಳೆದ್ರೆ ಚಿನ್ನ ನಿಮಗೆ ಒಂದು ಗ್ರಾಮ್ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನ ಅಂತ ಮಾತಾಡ್ತೀವಲ್ವಾ, ಈ ಒಂದು ಗ್ರಾಮ್ ಚಿನ್ನಕ್ಕೆ ನಿಮ್ಮ ಬಳಿಯಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಇರಬೇಕಾಗತ್ತೆ ಅಂತ. ಈಗ ಹದಿಮೂರು ಸಾವಿರದ ಆಸುಪಾಸಲ್ಲಿ ಇದೆಯಲ್ಲ, ಇಪ್ಪತ್ತು ಸಾವಿರ ಬೇಕು, ಇನ್ನೂ ಏಳು ಸಾವಿರ ರೂಪಾಯಿ ಜಾಸ್ತಿ ಆಗುತ್ತೆ ಪರ್ ಗ್ರಾಮ್ಗೆ ಅಂತ. ಭಾರತದಲ್ಲಿ ಚಿನ್ನ ಬೆಳ್ಳಿ ಬೆಲೆ ನಿಮಗೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಈಗ ಒಂದು ಗ್ರಾಮ್ ಚಿನ್ನದ ಬೆಲೆ ನಿಮಗೆ ಚೆಕ್ ಮಾಡಿಕೊಂಡಾಗ ಹನ್ನೆರಡು ಸಾವಿರದ ಇನ್ನೂರ ಎರಡು ರೂಪಾಯಿ. ಇಪ್ಪತ್ತೆರಡು ಕ್ಯಾರೆಟ್ ಅಂತ ಬಂದಾಗ ಒಂದು ಗ್ರಾಮ್ ಚಿನ್ನದ ಬೆಲೆಯಲ್ಲಿ ಹನ್ನೊಂದು ಸಾವಿರದ ನೂರ ಎಂಬತ್ತೈದು ರೂಪಾಯಿ ಬರ್ತಾ ಇದೆ. ಹದಿನೆಂಟು ಕ್ಯಾರೆಟ್ನ ಒಂದು ಗ್ರಾಮ್ ಚಿನ್ನದ ಬೆಲೆ ಒಂಬತ್ತು ಸಾವಿರದ ನೂರ ಐವತ್ತೆರಡು. ಬೆಳ್ಳಿ ಬೆಲೆ ಒಂದು ಗ್ರಾಮ್ಗೆ ನೂರ ಐವತ್ತೇಳು ರೂಪಾಯಿ ಇದೆ ಈಗ.